ನಮಸ್ಕಾರ ಗುರು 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 ಆರ್ ಸಿ ಬಿ ಗೆದ್ದ ನಂತರ ವಿಶ್ವ ದಾಖಲೆಗಳು ಆದು ಅಂತ ಹೇಳ್ಬೇಕು. ಏನು ದಾಖಲೆಗಳ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಗುರು. ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಯಾಕಂದ್ರೆ ನಾನು ಮಾಡೋ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ವಿರಾಟ್ ಕೊಹ್ಲಿ ಮಾತ್ರ ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದಂಗೆ ಖುಷಿ ಪಡ್ಕೊಂಡ್ರು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡ್ರು will Jacks ಅಂತ ಹೇಳ್ಬೇಕು. ನಾವೆಲ್ಲ ವಿರಾಟ್ ಕೊಹ್ಲಿ ಅವ್ರದ್ದು ಸೆಂಚುರಿ ಆಯ್ತು ಅಂತ ಕಾಯ್ತಿದ್ರೆ ಗುರು, ಇವ್ರು ಎರಡೇ ಓವರ್ಗೆ ಇವರೇ ಸೆಂಚುರಿ ಮಾಡ್ಕೊಂಬಿಟ್ರಲ್ಲ ಗುರು. ಹತ್ತು ಬಾಲ್ಗೆ ಐವತ್ತು ಹಂಗೆ ರುಬ್ಬದ ಗುರು, ಹಂಗೆ ರುಬ್ತಾರೆ ಗುರು ಯಾರು ಬ್ಯಾಟಿಂಗಲ್ಲಿ. ನಾವು ನಮ್ಮ ಆರ್ ಸಿ ಬಿ ಅಂದರೆ ಲಾಸ್ಟ್ ಓವರ್ ಫಿನಿಶ್ ಮಾಡ್ತಾರೆ ಕಾಯ್ತಿದ್ರೆ ಇವ್ರು ಇನ್ನೂ ಹದಿನಾರು ಓವರ್ಗೆ ಫಿನಿಶ್ ಮಾಡ್ಕೊಂಡು ಅದೊಂದು ದಾಖಲೆ ಮಾಡ್ರು ಅಂತ ಹೇಳ್ಬೇಕು. ಪ್ರಥಮ ಬಾರಿಗೆ ಯಾವುದೇ ಒಂದು ತಂಡ ಇನ್ನೂರನ್ನ ಚೇಸ್ ಮಾಡಿದೆ, ಅದು ಕೂಡ ಹದಿನಾರನೇ ಓವರ್ಗೆ ಅಂತ ಇರೋದು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಇದಕ್ಕೆ ಪ್ರಮುಖ ಕಾರಣ will Jacks ಅಂತ ಹೇಳ್ಬೇಕು. ಮತ್ತು ವಿರಾಟ್ ಕೊಹ್ಲಿ ಅವರು ಈ ಸೀಸನಲ್ಲಿ ಇದು ಹದಿನ ಐನೂರನ್ನ ಕಂಪ್ಲೀಟ್ ಮಾಡ್ರು ಅಂತ ಹೇಳ್ಬೇಕು ಗುರು. ವಿರಾಟ್ ಕೊಹ್ಲಿ ಅವರು ಐನೂರನ್ನ ಕಂಪ್ಲೀಟ್ ಮಾಡಿ ಆರೆಂಜ್ ಕ್ಯಾಪ್ನ ಗಟ್ಟಿ ಮಾಡ್ಕೊಂಡ್ರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಇನ್ನು ಕ್ರಿಸ್ ಗೇಲ್ ಬಿಡ್ತು ಅಂತ ಇನ್ನೊಂದು ದಾಖಲೆ ಏನಪ್ಪ ಅಂತಂದ್ರೆ, ಕ್ರಿಸ್ ಗೇಲ್ ಬಿಡ್ತು ಅಂದ್ರೆ will Jacks ಅವರು ಆರ್ ಸಿ ಬಿ ಪರವಾಗಿ ಫಾಸ್ಟೆಸ್ಟ್ ಸೆಂಚುರಿ ಮಾಡಿದ್ರು ಅಂತ ಹೇಳ್ಬೇಕು. ಈ ಕ್ರಿಸ್ ಗೇಲ್ ಅವರು ಮೂವತ್ತ ಮೂರು ಬಾಲ್ಗೆ ಮೂವತ್ತು ಬಾಲ್ಗೆ ಸೆಂಚುರಿ ಮಾಡ್ಕೊಂಡಿದ್ರು. ಅವ್ರು ಬಿಡ್ತವ್ರೆ ನೆಕ್ಸ್ಟು will Jacks ಬರೋದು ಅಂತ ಹೇಳ್ಬೇಕು. ಅದು ಕೂಡ ಹತ್ತು ಸಿಕ್ಸು ಗುರು, ಬೆಂಕಿ ಬ್ಯಾಟಿಂಗ್ ಅಂತ ಹೇಳ್ಬೇಕು. ಬರೀ ಬೌಂಡ್ಸಲ್ಲಿ ಡೀಲ್ ಮಾಡು ಅಂತ ಹೇಳ್ಬೇಕು. ಇನ್ನೊಂದು ದಾಖಲೆ ಏನಪ್ಪ ಅಂತಂದ್ರೆ ಎಪ್ಪತ್ತ ಏಳು ಬಾಲ್ಗೆ ಅರವತ್ತು ನೂರ ಅರವತ್ತಾರನ್ನು ಪಾರ್ಟ್ನರ್ಶಿಪ್ ಬಂದಿದೆ ಅಂತ ಹೇಳ್ಬೇಕು ಗುರು. ಇದೊಂದು ದಾಖಲೆ ಆಯಿತು ಅಂತ ಹೇಳ್ಬೇಕು ಈ ಸೀಸನಲ್ಲಿ ಅಂತ ಹೇಳ್ಬೇಕು. ಇದು ನಮ್ಮ ಆರ್ ಸಿ ಬಿ ಪರವಾಗಿ ಮಾತ್ರ ಗುರು. ಆರ್ ಸಿ ಬಿ ಏನು ಗುರು ಹಿಂಗಾಡ್ತಿದೆ ಅಂದರೆ ಇದು Tata I P L two thousand twenty ಫೋರಲ್ಲಿ highest partnership ಇದೆ ಅಂತ ಹೇಳ್ಬೇಕು. ಮತ್ತು ಬ್ಯಾಕ್ ಟು ಬ್ಯಾಕು ಅಲ್ಲಿ ಆರ್ ಸಿ ಬಿ ತಂಡ ವಿನ್ ಆಗಿದೆ ಅಂತ ಹೇಳ್ಬೇಕು. ಯಾರಪ್ಪ ಹೈಯೆಸ್ಟ್ ಬ್ಯಾಕ್ ಟು ಬ್ಯಾಕ್ ಎರಡು ಓವರ್ ಕಂಟಿನ್ಯೂಸ್ ಯಾರಪ್ಪ ಮೂವತ್ತನ್ನು ಕ್ರಾಸ್ ಮಾಡ್ತಾರೆ ಆರ್ ಸಿ ಬಿ ಪರವಾಗಿ ಅಂತ ಹೇಳ್ಬೇಕು. ಇದೊಂದು ದಾಖಲೆ ಅಂತ ಹೇಳ್ಬೇಕು ಗುರು. ಆರ್ ಸಿ ಬಿ ತಂಡ ಒಟ್ಟಾರೆ ದಾಖಲೆ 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 ಅಂತ ಹೇಳ್ಬೇಕು. ಉಳಿಸ್ಕೊಂಡು ಮಾಡೋದ್ರಲ್ಲಿ ನಮ್ಮ ಆರ್ ಸಿ ಬಿ ತಂಡ ಯಾವುದೇ ರೀತಿಯಲ್ಲೂ ನಮ್ದೊಂದು ದಾಖಲೆ ಮುರಿತಾರ ತಗೋಗೋರು ಇನ್ನೊಂದು ದಾಖಲೆ ಮಾಡ್ತೇವೆ ಅಂತ ಇನ್ನೊಂದು ಹದಿನಾರರವರೆಗೆ ಇನ್ನೂರನ್ನ ಚೇಂಜ್ ಮಾಡಿ ಬಿಸಾಕಿ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಏನಾದ್ರು will Jacks ಅವರು ಮೊದಲೇ ಟೇಕಪ್ ಆಗಿತ್ತು ಅಂತ ಅಂದಿದ್ರೆ ಇನ್ನೂ ಬೇಗ ಮುಗ್ಸಾಕೋರು ಮ್ಯಾಚ್ ಅಂತ ಹೇಳ್ಬೇಕು. ಆದರೂ ಕೂಡ R C B fielding bowling ಎಲ್ಲ ಒಂದು ನಂಬರ್ ಒನ್ ಸೈಡ್ ಆಗಿತ್ತು ಅಂತ ಹೇಳ್ಬೇಕು ಗುರು. ಒಂದೇ ವಿಕೆಟ್ ಕಳ್ಕೊಂಡು ಒಂಬತ್ತು ವಿಕೆಟ್ ವಿಕ್ಟ್ರಿ ತಾತು ಗುರು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ ಮುಂದೆ ಬರೋ ಮ್ಯಾಚ್ಗಳ ಪ್ಲೇ ಆಫ್ ಅಲ್ಲಿ ಇನ್ನು ಸುಲಭ ಮಾಡ್ಕೊಳ್ಳಿ ಆರ್ ಸಿ ಬಿ ತಂಡದ ಬಯಸನ ಗುರು. ಸಿಗೋಣ ಎಷ್ಟು ಬಂದ ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See song.